ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಮಾರ್ಚ್ 6ನೇ ತಾರೀಕು ರಾಯರ ವರ್ಧಂತಿ ಇದೆ. ಆ ವರ್ಧಂತಿಗೆ ಕೊನೆ ಆಗೋ ಹಾಗೆ 5 ಮಣ್ಣಿನ ದೀಪಗಳಿಂದ ಕೇವಲ 5 ದಿವಸ ಮಾತ್ರ ರಾಯರಿಗೆ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಸೇವೆ, ಫಲ ಕೊಡುವಂತಹ ಒಂದು ಸೇವೆಯ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ 9 ದಿನ ಮಾಡುವಂತಹ ಸೇವೆಯ ಬಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ರಾಯರ ವರ್ಧಂತಿಗೆ ಕೊನೆ ಆಗೋ ಹಾಗೆ 9 ದಿನ ಮಾಡುವಂತಹ ಸೇವೆ. ಅದರಲ್ಲಿ ಕಮೆಂಟ್ಸ್ ಕೇಳ್ತಾ ಇದ್ದೀರಾ, 5 ಅಥವಾ 7 ದಿನ ಮಾಡ್ಬೋದಾ ಸೇವೆನ ಅಂತಂದು. ಯಾರಿಗೆಲ್ಲ ಏನು ತೊಂದರೆ, ಪೀರಿಯಡ್ಸ್ ತೊಂದರೆನೋ ಅಥವಾ ಮತ್ತೊಂದು ತೊಂದರೆಯಿಂದನೋ 9 ದಿನ ಪೂರ್ತಿ ಮಾಡಲಿಕ್ಕೆ ಆಗೋಲ್ಲ ಅನ್ನುವಂತಹವರು ಅದನ್ನು 7 ದಿನ ಮಾಡ್ಕೋಬೋದು. ಇಲ್ಲ ಒಟ್ಟಿನಲ್ಲಿ ರಾಯರ ವರ್ಧಂತಿಗೆ ಅದು 7ನೇ ದಿನ ಆಗಬೇಕು, ಇಲ್ಲ 5ನೇ ದಿನ ಆಗಬೇಕು, ಆ ರೀತಿ ನೋಡ್ಕೊಳ್ಳಿ. ಆದರೆ 5 ದಿನ ಮಾಡುವಂತಹವರು ಮಾತ್ರ, ಅಂದರೆ ಕೇವಲ ಈ ವ್ರತವನ್ನು ಯಾರು 5 ದಿನ ಮಾತ್ರ ನೀವು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೋತಿರಲ್ಲ, ಅವರು ನಿತ್ಯ ತಣ್ಣೀರು ಸ್ನಾನ ಮಾಡಬೇಕಾಗತ್ತೆ. ಅಂದರೆ 9 ದಿನ ಮಾಡುವಂಥವ್ರಿಗೇನು ತಣ್ಣೀರು ಸ್ನಾನದ ಅವಶ್ಯಕತೆ ಬರಲ್ಲ. 5 ದಿವಸ ಮಾತ್ರ ಈ ಸೇವೆನ ತಗೊಂಡ್ರೆ ಬೇರೆಲ್ಲನೂ ಸಹ ಸಂಪೂರ್ಣವಾಗಿ ಅದೇ ವಿಧಿವಿಧಾನ ಇರುತ್ತೆ ಪೂಜೆಗೆ. ಆದರೆ ನೀವು ಬಹಳ ಶಾರ್ಟ್ ಪೀರಿಯಡ್ನ ತಗೋತೀರ ಪೂಜೆಗೆ. 5 ಡೇಸ್ ಮಾತ್ರ ನೀವು ತಗೊಳ್ಳೋದ್ರಿಂದ ಪೂಜೆಗೆ ನೀವು 5 ದಿನವೂ ಸಹ ತಲೆಗೆ ತಣ್ಣೀರಲ್ಲೇ ಸ್ನಾನ ಮಾಡಬೇಕಾಗತ್ತೆ. ನೋಡ್ಕೊಳ್ಳಿ, ಆರೋಗ್ಯ ಎಲ್ಲ ಸರಿ ಇದೆ ಅನ್ನುವಂತಹವರು ಮಾಡಿ. ಆಗಲಿಲ್ಲ ಅಂದರೆ ರಾಯರಲ್ಲಿ ಅನಾರೋಗ್ಯದ ತೊಂದರೆ ಇದ್ದರೆ ಭಿನ್ನಹ ಮಾಡ್ಕೊಳ್ಳಿ. ನನಗೆ ಈ ರೀತಿ ತೊಂದರೆ ಆಗೋದ್ರಿಂದ ಇದೊಂದನ್ನು ದಯಮಾಡಿ ಮಾಡಲಿಕ್ಕಾಗಲ್ಲ ಅಂಥೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ರಾಯರು ಅರ್ಪಿಸ್ಕೋತಾರೆ. ಆಗತ್ತೆ, ನಮಗೆ ಶಕ್ತಿ ಇರುತ್ತೆ ಮಾಡಲಿಕ್ಕೆ ಅನ್ನುವಂಥವ್ರು 5 ದಿನ ಮಾತ್ರ ನೀವು ಆ ವ್ರತ ಮಾಡೋದಾದರೆ ತಣ್ಣೀರು ಸ್ನಾನವನ್ನು ಮಾಡಬೇಕಾಗತ್ತೆ. 5 ದಿನ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಸೇವೆ 5 ದಿವಸ 5 ಮಣ್ಣಿನ ದೀಪಗಳನ್ನು ರಾಯರಿಗೆ ಹಚ್ಚಿ ಮಾಡುವಂತಹ ಸೇವೆ. ಇದಕ್ಕೂ ಸಹ ಕೆಲವೊಂದು ನೀತಿ ನಿಯಮಗಳು ಇದೆ ನೋಡಿ. ಈ ಸೇವೆಯನ್ನು ನೀವು ಮನೆಯಲ್ಲಿ ಬೇಕಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಇದೇ ದೀಪಗಳನ್ನು ತೆಗೆದುಕೊಂಡು ಹೋಗಿ ರಾಯರ ಮಠದಲ್ಲಿ ಬೇಕಾದರೂ 5 ದಿವಸವೂ ಹಚ್ಚಿಬಿಟ್ಟು ಬರ್ಬೋದು. ರಾಯರ ಮಠದಲ್ಲಿ ನೀವು ಹಚ್ತೀನಿ ಅನ್ನೋದೇ ಆದರೆ ಬೆಳಗ್ಗೆ ಹೊತ್ತಾದರೆ 8 ಗಂಟೆ ಒಳಗಡೆ ಹಚ್ಚಬೇಕಾಗತ್ತೆ. ಸಂಜೆ ಆದರೆ 5:30ರಿಂದ 7 ಗಂಟೆಯ ಒಳಗೆ ಹಚ್ಚಿಬಿಟ್ಟು ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು 3, 5 ಇಲ್ಲ 9 ಪ್ರದಕ್ಷಿಣೆ ನಮಸ್ಕಾರವನ್ನು ರಾಯರಿಗೆ ಹಾಕಿ. ಇದನ್ನು ಸಹ ನೀವು ಸಂಕಲ್ಪ ಮಾಡ್ಕೊಳ್ಳಿ. ನೋಡಿ, ಮನೆಯಲ್ಲಿ ಪೂಜೆ ಮಾಡ್ತೀನಿ ಅನ್ನುವಂಥದ್ದಾದರೆ ಯಾವ ರೀತಿ, ಇದು ರಾಯರ ಒಂದು ವ್ರತ ಅಂತೇಳೇ ಪರಿಗಣನೆ ಮಾಡ್ಕೊಳ್ಳುವಂತಹದ್ದು. ಇದನ್ನು ರಾಯರ ಒಂದು ವ್ರತ ಅಂತ ಹೇಳಿ ನೀವು ಪರಿಗಣಿಸಲ್ಪಟ್ಕೋಬೇಕು.
ಇನ್ನು ಮೊದಲು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವರ ಮನೆ ಶುದ್ಧಿ ಮಾಡಿಕೊಂಡು, ದೇವರುಗಳಿಗೆಲ್ಲ ಯಾವ ರೀತಿ ಹೂಗಳನ್ನು ಇಟ್ಕೋತೀರಾ ಆ ರೀತಿ ಹೂವನ್ನು ಇಟ್ಕೊಂಡು ರಾಯರ ಒಂದು ಫೋಟೋವನ್ನು ಒರೆಸಿಟ್ಕೊಳ್ಳಿ. ಒರೆಸಿ ಇಟ್ಕೊಂಡು ಆ ಫೋಟೋ ಇಡುವಂತಹ ಜಾಗವನ್ನು ಸರಿಯಾದಂತಹ ರೀತಿಯಲ್ಲಿ ಶುಚಿ ಮಾಡಿಕೊಂಡು ಒಂದು ಮಣೆ ಅಥವಾ ಮಡಿ ವಸ್ತ್ರವನ್ನು ಹಾಕಿ ಅಲ್ಲಿ ರಾಯರದು ಮಂತ್ರಾಲಯದ್ದು ಒಂದು 4 ಕಾಳು ಅಕ್ಷತೆ ಅಥವಾ ಮಠದ್ದೊಂದು 4 ಕಾಳು ಅಕ್ಷತೆಯನ್ನು ಹಾಕಿ ಆಮೇಲೆ ಅಲ್ಲಿ ರಾಯರ ಫೋಟೋವನ್ನು ಇಡಿ. ಫೋಟೋ ಒರೆಸ್ಕೊಂಡು ಇಟ್ಕೊಂಡಿರ್ತೀರ ಆಲ್ರೆಡಿ. ಮೊದಲು ಸಂಕಲ್ಪ ಮಾಡ್ಕೋಬೇಕು. ಬಲಗೈಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ನಾನು 5 ದಿವಸಗಳ ಕಾಲ ಈ 5 ಮಣ್ಣಿನ ದೀಪಗಳನ್ನು ಹಚ್ಚುವಂತಹ ಸೇವೆಯನ್ನು ನಾನು ನಿಮಗೆ ಮಾಡ್ತೀನಿ. ನನ್ನ ಈ ಕಷ್ಟವನ್ನು ನೀವು ಕಳಿಬೇಕು ಅಥವಾ ನನ್ನ ಈ ಇಷ್ಟಾರ್ಥವನ್ನು ನೀವು ನೆರವೇರಿಸಬೇಕು ಅಂತ ಹೇಳಿ ರಾಯರಲ್ಲಿ ಕೇಳ್ಕೊಳ್ಳೋ ಅಂತಹದ್ದನ್ನೇ ಸಂಕಲ್ಪ ಅನ್ನೋದು. ಏನೆಲ್ಲ ನಿಮ್ಮ ಮನಸ್ಸಿನ ಕೋರಿಕೆ ಇದೆ ಅದನ್ನು ರಾಯರ ಬಳಿ ಕೇಳಿಕೊಂಡು ಆ ಹೂ ಮತ್ತು ಅಕ್ಷತೆಯನ್ನು ಹಾಕಿ ರಾಯರ ಪಾದದ ಬಳಿಗೆ. ಆಮೇಲೆ ರಾಯರಿಗೆ ಗಂಧ ಹಚ್ಚಿ ತುಳಸಿಯನ್ನು 5 ದಿನವೂ ಸಹ ತುಳಸಿಯನ್ನು ರಾಯರಿಗೆ ಇಡಬೇಕಾಗತ್ತೆ. ಇಟ್ಬಿಟ್ಟು ನಿಮ್ಮ ಹತ್ರ ಏನಿರುತ್ತೆ ಹೂವು ಅದನ್ನು ಇಡಿ. 5 ದಿನವೂ ಸಹ ನಿಮ್ಮ ಶಕ್ತ್ಯಾನುಸಾರ ರಾಯರಿಗೆ ನೈವೇದ್ಯವನ್ನು ಇಡಲೇಬೇಕು, ವ್ರತ ಅಂತ ಹೇಳಿ ನಾವು ಮಾಡೋದ್ರಿಂದ. ಇದೆಲ್ಲ ಅಲಂಕಾರ ನೀವು ಮಾಡ್ಕೊಂಡಾದ್ಮೇಲೆ ರಾಯರ ಎದುರುಗಡೆ 2 ತುಪ್ಪದ ದೀಪಗಳನ್ನು ಸಿದ್ಧ ಮಾಡ್ಕೋಬೇಕು. ಈ 5 ಮಣ್ಣಿನ ದೀಪಗಳನ್ನು ಬಿಟ್ಟು ನೋಡಿ, ಆದಷ್ಟು ಈ ರೀತಿ ಸೇವೆಗಳನ್ನು ಹಿಡಿಯುವಾಗ ಹೊಸ ಮಣ್ಣಿನ ದೀಪಗಳನ್ನು ತೆಗೆದುಕೊಂಡು ಬನ್ನಿ. ನೀವು 20 ರೂಪಾಯಿ ಕೊಟ್ಟರೆ ನಿಮಗೆ 5 ದೀಪಗಳನ್ನ ಕೊಡ್ತಾರೆ. ಅದೇನು ತುಂಬ ಕಾಸ್ಟ್ಲಿ ಆಗೋದಿಲ್ಲ. ಆಮೇಲೆ ನಾವು ಯಾವುದೋ ಒಂದು ದೀಪಾವಳಿಗೆ ತಂದಿರೋದನ್ನು 3 ವರ್ಷ 4 ವರ್ಷ ಇಟ್ಕೊಂಡು ಬಳಸೋದೆಲ್ಲ ಮಾಡಬಾರ್ದು. ಮಣ್ಣಿನ ದೀಪಗಳನ್ನು ನಾವು ಎಷ್ಟು ಹೊಸದಾಗಿ ತಂದು ಮನೆಯಲ್ಲಿ ಹಚ್ತೀವಿ ಅಷ್ಟು ಶ್ರೇಷ್ಠ. ಈ ವ್ರತಕ್ಕೆ ಮಾತ್ರ ನೀವು ವಿಶೇಷವಾಗಿ ವರ್ಧಂತಿಯ ಸಮಯದಲ್ಲಿ ವ್ರತ ಹಿಡಿತಾ ಇದ್ದೀರಾ, ಹಾಗಾಗಿ ಬಳಸಿರುವಂತಹ ದೀಪಗಳಿದ್ರೆ ಬೇಡ, ಅದು ಹೊಸದಾಗಿಯೇ ದೀಪಗಳನ್ನ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ಈ ವ್ರತಕ್ಕೆ ಬಳಸ್ಕೊಳ್ಳಿ. ಈ 5 ದೀಪಗಳನ್ನು ಬಿಟ್ಟು 2 ತುಪ್ಪದ ದೀಪಗಳನ್ನು ರಾಯರೆದುರುಗಡೆ ನೀವು ಹಚ್ಚಲಿಕ್ಕೆ ಸಿದ್ಧ ಮಾಡ್ಕೋಬೇಕು. ದೇವರ ಮನೆಯಲ್ಲಿ ಏನು ಮಾಡಬೇಕು, ಮೊದಲು ದೇವರ ಮನೆಗೆ 2 ಸಪ್ರೇಟ್ ದೀಪ, ರಾಯರ ಎದುರುಗಡೆ 2 ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಮಾಮೂಲಿ ಏನು ದೀಪ ಹಚ್ತೀರಾ ಅದನ್ನು ಬಿಟ್ಟು ಒಂದು ತಟ್ಟೆನಲ್ಲಿ ಮೊದಲು ಒಂದು ತಟ್ಟೆಗೋ ಅಥವಾ ರಾಯರ ಮುಂದೆ ನೀವು ಹಾಗೆ ಜೋಡಿಸಿಟ್ರೂ ಸರಿ, ಒಂದು ಜಾಗಕ್ಕೆ ತಟ್ಟೆಲಾದರೆ ತಟ್ಟೆಗೆ ಒಂದು 4 ಕಾಳು ಹಳದಿ ಅಕ್ಷತೆ, ಅರಿಶಿಣ, ಕುಂಕುಮವನ್ನು ಹಾಕ್ಬಿಟ್ಟು ಆ ತಟ್ಟೆಗೆ ಈ 5 ದೀಪಗಳನ್ನು ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಪ್ರತಿಯೊಂದು ದೀಪಕ್ಕೂ ಅರಿಶಿಣ ಕುಂಕುಮವನ್ನು ಇಡಿ. ಒಂದು ಕಡೆ ಒಂದು ಹೂವನ್ನು ಇಟ್ಕೊಂಡು 2 ಉದ್ದ ಬತ್ತಿ ಬರುತ್ತಲ್ವ, ಅದನ್ನು ಹಾಕಬಾರ್ದು. ಹೂ ಬತ್ತಿ ಅಂತ ಹೇಳಿ ಹೇಳ್ತೀವಿ ನೋಡಿ, ಅದನ್ನು ತುಪ್ಪದಲ್ಲಿ ನೆನೆಸಿಬಿಟ್ಟು ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿಯನ್ನು ಹಾಕಿ ಸಿದ್ಧ ಮಾಡಿ ಇಟ್ಕೊಳ್ಳಿ. ಮೊದಲು ನಿಮ್ಮ ಕುಲದೇವರು, ರಾಯರ ಎದುರುಗಡೆ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಇದು ವ್ರತವಾದ್ದರಿಂದ ಮೊದಲು ವಿನಾಯಕನಿಗೆ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ ನಿಮ್ಮ ಮನೆ ದೇವರುಗಳನ್ನು ನೆನೆಸ್ಕೊಂಡು ನಿಮ್ಮ ಇಷ್ಟ ದೇವರುಗಳಿಗೆಲ್ಲ ಪ್ರಾರ್ಥನೆಯನ್ನು ಮಾಡಿಕೊಂಡಾದಮೇಲೆ ದೇವರ ಮನೆಯಲ್ಲಿರುವಂತಹ ದೀಪವನ್ನು ನಿಮ್ಮ ಮನೆ ದೇವರನ್ನು ನೆನೆಸಿಕೊಂಡು ಆ ದೀಪವನ್ನು ಹಚ್ಚಿ, ವ್ರತವಾದ್ದರಿಂದ ನಿಮ್ಮ ಮನೆ ದೇವರ ಎದುರುಗಡೆ ಎಲೆ ಅಡಿಕೆಯನ್ನು 11 ರೂಪಾಯಿಯನ್ನು ಇಟ್ಟು ಅವರ ಅನುಮತಿಯನ್ನು ವ್ರತಕ್ಕೋಸ್ಕರ ಕೇಳ್ಕೊಳ್ಳಿ. ಮನೆ ದೇವರಿಗೆ ನಮಸ್ಕಾರ ಪೂಜೆಗಳು ಸಲ್ಲದಲೇ ವ್ರತವನ್ನು ಹಿಡಿಲಿಕ್ಕೆ ಹೋಗಬೇಡಿ, ಯಾವುದೇ ಮನೆ ದೇವರಾದರೂ ಪರವಾಗಿಲ್ಲ. ಈ ರೀತಿ ದೀಪವನ್ನು ಹಚ್ಚಿದ್ದಾದಮೇಲೆ ರಾಯರ ಎದುರುಗಡೆ ಏನು 2 ತುಪ್ಪದ ದೀಪವಿರುತ್ತಲ್ವ, ಅದನ್ನು ಹಚ್ಕೊಳ್ಳಿ. ಹಚ್ಕೊಂಡು ಆದಮೇಲೆ ಊದ್ಬತ್ತಿಯಿಂದ ಎಲ್ಲ ದೇವರುಗಳಿಗೂ ಧೂಪವನ್ನು ತೋರಿಸಿ. ಗಣಪತಿಗಿರ್ಬೋದು, ನಿಮ್ಮ ಕುಲದೇವರುಗಳಿಗಿರ್ಬೋದು, ರಾಯರಿಗಿರ್ಬೋದು ಧೂಪವನ್ನು ತೋರಿಸಿದ್ದಾದಮೇಲೆ ಅದೇ ಒಂದು ಊದ್ಗಡ್ಡಿಯಿಂದ ಈ 5 ಮಣ್ಣಿನ ದೀಪಗಳೇನಿರುತ್ತಲ್ವ ಇದನ್ನು ನೀವು ಹಚ್ಕೋಬೇಕು. ನೋಡಿ, ಎಣ್ಣೆಯಲ್ಲಿ ಹಚ್ಚಲಿಕ್ಕೆ ಹೋಗಬೇಡಿ, ಕಷ್ಟ ಆದರೂ ಪರವಾಗಿಲ್ಲ. ಈ ತುಪ್ಪದಲ್ಲೇ ನೀವು ಈ 5 ಮಣ್ಣಿನ ದೀಪಗಳನ್ನು 5 ದಿನವೂ ಸಹ ಹಚ್ಕೋಬೇಕಾಗತ್ತೆ. ಸಂಜೆ ಹೊತ್ತು ಹಚ್ಚುವಂಥ ಅವಶ್ಯಕತೆ ಇಲ್ಲ. ಅಂದರೆ ಬೆಳಗ್ಗೆ ನೀವು ಹಚ್ಕೊಂಡಿದ್ರೆ ಈ 5 ದೀಪಗಳನ್ನು ಸಂಜೆ ಏನು ನೀವು 5 ದೀಪಗಳನ್ನು ಮತ್ತೆ ಹಚ್ಚುವಂಥ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಮಾತ್ರ 5 ಮಣ್ಣಿನ ದೀಪಗಳನ್ನ ಹಚ್ಕೊಳ್ಳಿ. ಇನ್ನು ಸಂಜೆ ಏನು ರಾಯರ ಎದುರುಗಡೆ 2 ದೀಪಗಳನ್ನು ಬೇರೆ ಇಟ್ಟಿರ್ತೀರಲ್ವ, ಅದನ್ನು ಎಣ್ಣೆಯಲ್ಲಿ ಹಚ್ಕೊಂಡ್ರೂ ನಡೆಯುತ್ತೆ. ತುಪ್ಪದ ದೀಪವನ್ನು ಒಂದು ಹೊತ್ತು ಉರಿಸ್ಕೊಂಡ್ರೆ ಸಾಕು, 2 ಹೊತ್ತೂ ತುಪ್ಪದಲ್ಲೇ ಹಚ್ಚಬೇಕು ಅಂತೇನಿಲ್ಲ. ನಿಮಗೆ ಶಕ್ತಿ ಇದ್ದರೆ ಸಂಜೆ ಹಚ್ಚೋ ಮನಸ್ಸಿದ್ರೆ 2 ದೀಪಗಳನ್ನ ತುಪ್ಪದಲ್ಲಿ ಹಚ್ಕೊಳ್ಳಿ, ಬೇಡ ಅಂತ ಹೇಳಿ ನಾನು ಹೇಳೋದಿಲ್ಲ. ಯಾವುದೇ ಕಾರಣಕ್ಕೂ ಈ ವ್ರತ ಮುಗಿಯೋ ತನಕ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬೇಡಿ. ಅದು ರಾಯರ ವರ್ಧಂತಿಯ ಹಿಂದಿನ ಬಹಳ ಹತ್ತಿರದ ದಿನಗಳಲ್ಲಿರ್ತೀರ, ಯಾವ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ಈ ದೀಪವನ್ನು ಹಚ್ಚುವಂಥವರು ಪ್ರತಿನಿತ್ಯ ಬೆಳಗ್ಗಿನ ಜಾವ ಮನೆಯಲ್ಲಿ ಹಚ್ಚುತ್ತಿದ್ದರೆ 5:30ರಿಂದ 6 ಗಂಟೆ ಒಳಗಡೆ ಹಚ್ಚಿಬಿಡಬೇಕು. ಇನ್ನು ಯಾವುದೇ ರಾಯರ ವ್ರತ ಹಿಡಿದಿದ್ರೂ ನೀವು ಈ 5 ಮಣ್ಣಿನ ದೀಪಗಳ ಸೇವೆಯನ್ನು ಮಾಡ್ಬೋದು. 3 ಗುರುವಾರದ ಸೇವೆ ಮಾಡ್ತಿದ್ರು ಸರಿ, 9 ದಿವಸದ ರಾಯರ ಸೇವೆಯನ್ನು ಮಾಡ್ತಾಯಿದ್ರು ಸರಿ, ಅದಕ್ಕೂ ಇದಕ್ಕೂ ಏನೂ ಸಂಬಂಧವಿಲ್ಲ. ಇದನ್ನೂ ಸಹ ಆ ವ್ರತದ ಜೊತೆಗೆ ಸಂಕಲ್ಪ ಮಾಡಿಕೊಂಡು ಇನ್ನೇನು ಪೂಜೆ ಪುನಸ್ಕಾರದ ವಿಧಿವಿಧಾನ ಎಲ್ಲ ವ್ರತಗಳಿಗೂ ಒಂದು 99 ಭಾಗ ಒಂದೇ ಥರ ಇರುತ್ತೆ. ನಾವು ಇನ್ನೇನು ದೀಪ ಹಚ್ಚಿ ತುಪ್ಪದ ದೀಪಗಳನ್ನು ಹಚ್ಚೋದು, ನೈವೇದ್ಯ ತೋರಿಸೋದು, ರಾಯರ ಅಷ್ಟೋತ್ರ ಹೇಳ್ಕೊಳ್ಳೋದು ಎಲ್ಲ ವ್ರತದಲ್ಲೂ ಇದ್ದೇ ಇರುತ್ತೆ. ಆ ವ್ರತದ ಜೊತೆಗೆ ನೀವು ಈ ವಿಶೇಷವಾಗಿ ಈ 5 ಮಣ್ಣಿನ ದೀಪಗಳನ್ನು ಹಚ್ಚುವಂಥದ್ದು ಒಂದು ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ಈ ದೀಪಗಳನ್ನು ಹಚ್ಚಿದ್ದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ರಾಯರ ಗಾಯತ್ರಿ ಮಂತ್ರವನ್ನು ತಪ್ಪದಲ್ಲೇ ಪಾರಾಯಣ ಮಾಡ್ಕೊಳ್ಳಿ. ರಾಯರ ವರ್ಧಂತಿಯ ಹಿಂದಿನ ದಿನಗಳು 9, 18, 21 ಇಲ್ಲ 48 ಬಾರಿ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ಮನೆಯಲ್ಲಿ ರಾಯರ ಗಾಯತ್ರಿ ಮಂತ್ರಕ್ಕೆ ಬಹಳಷ್ಟು ಶಕ್ತಿ ಇರುತ್ತೆ. ಇದನ್ನು ಪಾರಾಯಣ ಮಾಡೋದ್ರಿಂದಲೇ ನಮ್ಮ ಎಷ್ಟೋ ಕಷ್ಟಗಳು ಕಳೆಯುತ್ತೆ. ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ, ಬಂದರೆ ರಾಯರ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಗುರುಸ್ತೋತ್ರ ಹೆಣ್ಮಕ್ಳು ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಇದಾದ ಮೇಲೆ ಸ್ತೋತ್ರಗಳೆಲ್ಲ ಮುಗಿದಾದ್ಮೇಲೆ 2 ತುಪ್ಪದ ಬತ್ತಿಯನ್ನು ನೆನೆಸ್ಬಿಟ್ಟು ರಾಯರಿಗೆ ಆರತಿಯನ್ನು ಕೊಟ್ಟು ನೀವು ಏನು ನೈವೇದ್ಯವನ್ನು ಇಡ್ತೀರಾ ಆ ನೈವೇದ್ಯವನ್ನು ಇಟ್ಟು ಮಹಾಮಂಗಳಾರತಿಯನ್ನು ಮಾಡಿ ಪೂಜೆಯನ್ನು ಮುಗಿಸ್ಕೊಳ್ಳಿ. ಎಲ್ಲ ಪೂಜೆ ಮುಗಿದಾದ್ಮೇಲೆ ಬಲಗೈಯಲ್ಲಿ ಒಂದು ಹೂ ಅಕ್ಷತೆ ಹಿಡಿದು 3 ಪ್ರದಕ್ಷಿಣೆಯನ್ನು ಹಾಕ್ಬಿಟ್ಟು ರಾಯರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ನಾನು ನಿಮಗೆ ಮೊದಲೇ ಹೇಳಿದೆ, ಇದನ್ನು ನಾವು ಮನೆಯಲ್ಲಾದರೂ ಮಾಡ್ಬೋದು ಅಥವಾ ಮಠದಲ್ಲಾದರೂ ಹೋಗಿ ದೀಪವನ್ನು ಹಚ್ಬೋದು ಅಂತೇಳಿ. ಮನೆಯಲ್ಲಿ ಯಾರೆಲ್ಲ ದೀಪ ಹಚ್ತೀರಾ ಅವರೂ ಸಹ 5 ದಿನಗಳು ಸಾಧ್ಯವಾದರೆ ರಾಯರ ಮಠಕ್ಕೆ ಹೋಗ್ಬಿಟ್ಟು 3 ಅಥವಾ 5 ಪ್ರದಕ್ಷಿಣೆಯನ್ನು ಹಾಕ್ಬಿಟ್ಟು ಬನ್ನಿ. ವರ್ಧಂತಿಯ ಹಿಂದೆ ಈ 3-5 ದಿನಗಳು ಏನಿರುತ್ತೆ ಇದು ಬಹಳ ವಿಶೇಷವಾದಂತಹ ದಿನಗಳು. ನಾವು ಏನೆಲ್ಲ ಎಷ್ಟೆಲ್ಲ ಸೇವೆ ಮಾಡಿದ್ರೂ ಅದು 10ರಷ್ಟು ಫಲವನ್ನು ನಮಗೆ ಕೊಡುತ್ತೆ. ಹಾಗಾಗಿ ಮಠವನ್ನು ಸಂದರ್ಶಿಸಿಬಿಟ್ಟು 3 ಪ್ರದಕ್ಷಿಣೆ ಇಲ್ಲ 5 ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ಬನ್ನಿ. ಅದರಲ್ಲಿಯೂ ವಿಶೇಷವಾಗಿ ಯಾವೆಲ್ಲ ಹೆಣ್ಮಕ್ಳು ಕಂಕಣ ಬಲ ಕೂಡ ಬಂದಿಲ್ಲ ಅಂತ ಹೇಳಿ ಕೊರಗ್ತಿದ್ದೀರಾ, ದಯಮಾಡಿ ಅವರು ಈ ಸೇವೆಯನ್ನು 5 ಮಣ್ಣಿನ ದೀಪಗಳ ಸೇವೆಯನ್ನು ಮಾಡಿ ಒಳ್ಳೇದು ಮಾಡ್ತಾರೆ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ಈ ಸೇವೆಗಳನ್ನು ದಯಮಾಡಿ ಮಾಡಿ ಎಲ್ಲರೂ ಸಹ. 5 ಮಣ್ಣಿನ ದೀಪಗಳನ್ನು ರಾಯರ ಎದುರುಗಡೆ ಹಚ್ಚುವಂಥದ್ದೇನು ಕಷ್ಟ ಆಗೋದಿಲ್ಲ. ಸೇವೆ ಮಾಡಿಕೊಂಡು ರಾಯರ ಕೃಪೆಗೆ ಪಾತ್ರರ. ನಮಸ್ಕಾರ ಎಲ್ರಿಗೂ.